ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನೆಂದರೆ ನಾವು ಒಂದು ಹಾಸನಕ್ಕೆ ಒಂದು ಬಾಡಿಗೆ ಇತ್ತು, ನಾನು ನಮ್ಮ ಅಣ್ಣ ಬಂದಿದ್ದು. ಇವಾಗ ಹಾಸನಿಂದ ನಾವು ಬೇಲೂರು ಹೋಗ್ತಾ ಇದ್ದೀವಿ. ಇದು ಎಷ್ಟು ಗಂಟೆ ಅಂತಂದರೆ ಮಧ್ಯರಾತ್ರಿ ಎರಡೂವರೆ ಆಗೈತೆ, ಎರಡು ನಲವತ್ತೈದು ಆಗೈತೆ. ನೋಡ್ಕೋಬೋದು ಅಲ್ಲಿ ಟೈಮಿಂಗ್ಸ್ ಎಲ್ಲ ನೀವು. ಇವಾಗ ನಾವು ಇಲ್ಲಿಂದ ಬೇಲೂರಿಗೆ ಹೋಗ್ತಾ ಇದೀವಿ. ನಾವು ನಮ್ಮ ಬ್ರದರ್, ಇವ್ರ ಹೆಸರು ತ್ಯಾಗರಾಜ್ ಅಂದ್ಬಿಟ್ಟು. ಮಾಡಿ ಹಾಯ್ ಮಾಡಿ ಅಣ್ಣ.
ಹಾಯ್.
ಇವಾಗ ಬೇಲೂರಿಗೆ ಹೋಗ್ತೀನಿ, ಬನ್ನಿ ಅಲ್ಲಿ ಹೋಯ್ತಾ ಸಿಗೋದ. ಇದೆಲ್ಲ ವೀಡಿಯೋ ಮಾಡ್ತೀನಿ. ಇದೆಲ್ಲ ನೋಡಿ, ಇದು ಆದಿವಾಸಿ ಏರಿಯಾ, ಇಲ್ಲೂ ಇದೆಲ್ಲ ಅದೇ ಏರಿಯಾ ನೋಡಿ. ಇದು ಇದೆಲ್ಲ ಪಾಸಾಗಿ ಮುಂದೆ ಸಿಗೋದ ಬನ್ನಿ. ಗೈಸ್, ಫಸ್ಟು ನಾವು ಹಳೆಬೀಡಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಪಾರ್ಕ್ ಹಾಕ್ಬಿಟ್ಟು ನಾವು ಇಲ್ಲಿ ಕಾಫಿ ಕಟ್ಟೆಗೆ ಬಂದು ಸ್ವಲ್ಪ ಒಂದು ಟೀ ಕುಡಿಯೋದು ಅನ್ಕೊಂಡು ಬಂದು ಇವಾಗ ಇಲ್ಲಿ ಹೋಗ್ತಾಯಿದ್ದೀನಿ. ಫಸ್ಟು ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಬೆಳಗ್ಗೆ ಸಿಗ್ತೀನಿ ವೀಡಿಯೋದಲ್ಲಿ, ಬನ್ನಿ ಸಿಗೋದು. ನಾವು ಟಾಟಾ ಎಸಿನೇ ಮಲಗಿದ್ದೋ, ನಾನು ಮುಂದೆ ಮಲಗಿದೆ, ತ್ಯಾಗಣ್ಣ ನೋಡಿ ಹಿಂದೆ ಮಲಗಿದ್ರು. ಇವಾಗ ಟೈಮ್ ಎಷ್ಟಾಗೈತೆ ಅಂದರೆ ಐದು ಐವತ್ತಾಗೈತೆ. ಇವಾಗ ಎಲ್ಲ ಎದ್ದು ಒಂದು ಸ್ವಲ್ಪ ರೆಡಿ ಆಗಬೇಕು. ಇವಾಗ ಬನ್ನಿ ಎದ್ದು ರೆಡಿಯಾಗಿ ಇಲ್ಲಿ ನಾವು ಹಳೆಬೀಡಿಗೆ ಬಂದಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನ ಬೇರೆ ಕಡೆ ಹೋಗ್ಬೇಕು. ಬನ್ನಿ ಇವಾಗ ಹೋಯ್ತಾ ಸಿಗೋದ. ನಾವು ಇಲ್ಲೇ ಅಲ್ಲಿ ಒಂದು ಸ್ವಲ್ಪ ಹಾಲೆಲ್ಲ ಕುಡಿದ್ಬಿಟ್ಟು ಇಲ್ಲೇ ಮಲಗಿದ್ದಾರೆ. ಎಷ್ಟು ತಗೊಂಡಿದ್ದೋ ನಮ್ಮ ತ್ಯಾಗೊಬ್ರು ಇನ್ನೂ ಮಲಗವ್ರೆ ನೋಡಿ. ನಾವು ಗಾಡಿನ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡ್ದೋ. ಇವಾಗ ಟೈಮು ಆರು ಇಪ್ಪತ್ತೇನೋ ಆಗೈತೆ. ನಾನು ಎದ್ದಿದ್ದೀನಿ, ಇನ್ನೂ ನಮ್ಮ ತ್ಯಾಗೊಬ್ರು ಇನ್ನೂ ಎದ್ದಿಲ್ಲ ನೋಡಿ, ಮಲಗವ್ರೆ. ಈಗ ಇವ್ರನ್ನೆಲ್ಲ ಎದ್ದೇಳ್ಸ್ಕೊಂಡು ದೇವಸ್ಥಾನ ಎಲ್ಲ ಹೋಗಿದ್ದು ವೀಡಿಯೋ ಮಾಡ್ತೀನಿ ಎಲ್ಲ. ಇವರೆಲ್ಲ ಎದ್ಮೇಲೆ ಬನ್ನಿ, ಇವ್ರು ಎದ್ಮೇಲೆ ಸಿಗೋದ. ನಮ್ಮ ಬ್ರದರು ಈಗೆದ್ರು. ಬ್ರೋ, ಯಾವ ಥರ ಇತ್ತು ಇಲ್ಲಿ ಗಾಡಿ ಎಕ್ಸ್ಪೀರಿಯನ್ಸ್ ಆಗಿದ್ದು?
ಚೆನ್ನಾಗಿ.
ಇವಾಗ ನಮ್ಮ ಬ್ರದರ್ ಎಲ್ಲ ಎದ್ರು. ಇವಾಗ ಟೀ ಕುಡಿಯೋಕ್ಕೆ ಬೇರೆ ಕಡೆ ಹೋಗ್ಬೇಕು. ಬನ್ನಿ ಇವಾಗ ಹೋಯ್ತಾ ಸಿಗೋದ.
ಇದು ಪುಷ್ಪಗಿರಿ ಅಂದ್ಬಿಟ್ಟು ಅದ್ರ ಪಕ್ಕದಲ್ಲಿ ನಾವು ಇಲ್ಲಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದೀವಿ ಮೇಲ್ಗಡೆಗೆ. ಬನ್ನಿ ಇವಾಗ ಮೇಲ್ಗಡೆ ಹೋಗೋದು. ನಾವು ಫಸ್ಟ್ ಬಂದಿರೋದು ಪುಷ್ಪಗಿರಿಗೆ ಬಂದಿದ್ದು. ಹ್ಞೂ ಇಲ್ಲೆಲ್ಲ ಇವಾಗ ಇವಾಗ ಪುಷ್ಪಗಿರಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡಾಯ್ತು. ಇವಾಗ ಅಲ್ಲಿ ಹಳೆಬೀಡಿಗೆ ಹೋಗ್ಬೇಕು, ಅಲ್ಲಿ ಓಪನ್ ಆಗೈತೆ ದೇವಸ್ಥಾನ. ಇವಾಗ ಅಲ್ಲಿ ಹೋಯ್ತಾ ಸಿಗೋದ ಬನ್ನಿ.
ಇವಾಗ ಹಳೆಬೀಡಿಗೆ ಬಂದು ಇವಾಗ ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಬನ್ನಿ, ಇವಾಗ ಎಂಟ್ರಿ ಆಗದ. ಇವಾಗ ಎಂಟ್ರಿ ಆದೋ ಹಳೆಬೀಡಿಗೆ ಚೆನ್ನಾಗೈತೆ, ನೋಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಗಿ ತೋರಿಸ್ತೀನಿ. ಅಲ್ಟಿ ಕ್ಯಾಮ್ರಾ ಅಲ್ವಾ? ಹಳೆಬೀಡಿಗೆ ಬಂದು ಕಲ್ಲಲ್ಲಿ ಎಲ್ಲ ಶಿಲೆ ನೋಡಿ ಯಾವ ರೀತಿ ಚೆನ್ನಾಗಿ ಕೆತ್ತವ್ರೆ ಅಂತ ನೋಡಿ. ಇದೆಲ್ಲ ಯಾವ ರೀತಿ ಕೈಯಲ್ಲಿ ಕೆತ್ತನೆ ಮಾಡವ್ರೆ. ಇದೆಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ನೋಡಿ ಯಾವ ರೀತಿ ಐತೆ. ಇಲ್ಲಿ ನೋಡಿ, ನಮ್ಮ ತ್ಯಾಗಬ್ರು ಎಲ್ಲ ನೋಡ್ತಾ ಇದ್ದಾರೆ ಒಂದ್ ಕಡೆಯಿಂದ.
ಆದರೂ ಕೆತ್ತನೆ ಮಾಡಿರೋರ್ಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಆದರೂ ಆಗಲೇ ಈ ಥರ ಕಲಾವಿದ ಅವರು. ಬನ್ನಿ ನೆಕ್ಸ್ಟು ನೋಡೋಣ ಯಾವ ರೀತಿ ಏನು ಅಂತ ಮುಂದೆ.
లేచినా లేదా లేచినా లేదా వాడు ఫోన్ చేసిందా నీకే?
ಅಮ್ಮ ಸೈಕ್ ಗುರು. ಓಕೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಅಲ್ಲೇ ಕನ್ನಡದಲ್ಲಿ ಐತೆ ನೋಡಿ. ಒಂಚೂರು ಲೇಟು ಓದ್ಕೊಂಡು ಕೂತ್ಕೊಂಡು ಕೂತ್ಕೊಂಡು. ಹಾಸನ್ ಬರ್ತೀನಿ. ನಾನು ಸೂರ್ಯ ಮಳೆ ಗಿಡಗಳು ಈ ಕಡೆ ಕೂತ್ಕೊಂಡು.
ಇವಾಗ ಹಳೆಬೀಡೆಲ್ಲ ಮುಗೀತು. ಇವಾಗ ಬೇಲೂರಿಗೆ ಹೋಗ್ತಾ ಇದ್ದೀನಿ ನಾನು ನಮ್ಮ ಬ್ರದರು. ಇದೆಲ್ಲ ಹೆಂಗಿತ್ತು ಅಣ್ಣ? ಚೆನ್ನಾಗಿತ್ತಾ? ಚೆನ್ನಾಗಿ ಕೆತ್ತನೆ ಸೂಪರಾಗಿ ಮಾಡಿದರು. ಇವಾಗ ನೆಕ್ಸ್ಟು ಬೇಲೂರಿಗೆ ಹೋಯ್ತಾ ಸಿಗೋದ ಬನ್ನಿ. ಇವಾಗ ನಮ್ಮ ರಥ ತಕೊಂಡು ಬೇಲೂರಿಗೆ ಬಂದು ಎಂಟ್ರಿ ಆದ ಇನ್ನೇನೋ ಬಂದ ನೋಡಿ.
ಚೆನ್ನಕೇಶ್ವರ ಟೆಂಪಲ್.
ಚೆನ್ನಕೇಶವ ಟೆಂಪಲ್.
ಎಲ್ಲ ವಿಡಿಯೋಗಳು ನೋಡ್ತಾ ಇದೆ, ಬಟ್ ನಾನು ಬ್ಯಾಕ್ಟೀರಿಯಾ ತೋರಿಸಿದೆ. ಹಾ, ಏ ಈ ಕಡೆ ಎತ್ಬೇಕಾದ್ರೆ ತಿರ್ಗಿಸ್ಕೊಂಡು ನಾ ತಗೊಂಡ್ ನಿಲ್ಸ್ಕೊತೀನಿ, ಫೋಟೋ ಹೊಡ್ಕೊಳೆ.
ಹಾಂ ಸರಿ.
ಬೇಲೂರು ದೇವಸ್ಥಾನಕ್ಕೆ ಇವಾಗ ಎಂಟ್ರಿ ಕೊಟ್ಟು ಚೆನ್ನಾಗೈತೆ ನೋಡಿ, ಸೂಪರ್ ಆಗಿದೆ ಇಲ್ಲೂ.
Hairstyle. We have six hundred and twenty hairstyle.
Mm-hmm.
Can you see long hair?
This one?
Uh, here, here, this one.
Ah.
Can you see here? And this one. This is the long hair called as ponytail.
Hmm.
Mm, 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 mm.
Ashwakeshi.
Hmm.
See in the boxer, Bhima, now one of the hero of the Mahabharata.
Ah.
Yeah.
He throwing the elephants like a ball because he has thousand elephant power. And just the right side, Guru Bhishmacharya sleeping in the arrows, bed of arrows.
He was so strong. Yeah. At the time of the war.
Sharashai. Yeah. Can you see, madam, number three, big fest in India, sir? That one. See, there is a small boy holding the syringe.
Yeah.
Yes.
Can you see the boy filling the colorful bucket to syringe?
Yeah, who's that?
Here, small boy.
Oh.
Can you see right side one tiny girl? She holding a small pot.
Ah.
Can you see the small veil also, dupatta?
Hmm.
Can you see three, four dress that looks like a half pant? Like Bermuda. <laughs>
<laughs> So it was there thousands of years back.
Old is gold. See, there is one monkey pulling the sari. Here, she get angry.
Ah.
She beat the monkey with the tree branch.
Ah.
Can you see the monkey smiling?
Oh, okay.
You can see the small teeth of the monkey.
Ah.
See the expression, attitude. Can you see?
Minute details.
Uh, can you see below on the pedestal, madam? You can see the small Kannada writing script.
Mm, mm, mm.
That is artist name and address.
Name and uh,
The last figure, you can see the curly hair, sir. Complete curly hair, like
uh,
Ah.
African hairstyle.
uh-huh.
Madam, here are the beautiful windows with a gap. See, gap meant for ventilation purpose. Come closer, sir. Can you see the small thin line of the hair? Very minute work, sir.
Yeah.
Excuse me, who are you?
Photo.
ಕುಂತ್ಕೊಂಡು ಹಂಗೆ ಕೂತ್ಕೊ ಹೋಗಿರ್ತಾನೆ ಸಿಕ್ಕಿರೋ ಹತ್ಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಕೂತಿರ್ತಾನೆ.
ಇವಾಗ ಬೇಲೂರೆಲ್ಲ ನೋಡಾಯಿತು. ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ, ನೋಡೋದ ಪ್ಲ್ಯಾನ್ ಎಲ್ಲ ಗೊತ್ತೇ ಏನೋ ನೋಡೋದ. ಇವಾಗ ಹೋಗ್ತಾ ಇದೀವಿ, ಇಲ್ಲೆಲ್ಲ ನೋಡಾಯ್ತು ಬೇಲೂರಲ್ಲಿ ನೋಡಿ. ಇವಾಗ ನೆಕ್ಸ್ಟು ಬೇರೆ ಕಡೆ ಹೋಗಿ ಸಿಗ್ತೀನಿ ಬನ್ನಿ, ಏನು ಪ್ಲ್ಯಾನು ಅಂತ ಹೇಳ್ತೀನಿ. ಇನ್ನೇನೋ ನಮ್ಮ ಊರಿಗೆ ಬಂದು ಆನ್ the way reach ಆದ ನೋಡಿ. ನಮ್ಮ ಬ್ರದರು ಎಲ್ಲ ರಾತ್ರಿ ಎಲ್ಲ ನಿದ್ಗೆಟ್ಬಿಟ್ಟು ನಿದ್ದೆ ಮಾಡಿದ್ರು, ಆದ್ರೂ ನಿದ್ಗೆಟ್ಟವ್ರೆ. ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್. ಹಂಗೆ ನೋಡಿ ನಮ್ಮ ಬ್ರದರ್ ಯಾವ ರೀತಿ ನಿದ್ಗೆಟ್ ಬಿಡಿದ್ರು.